ಲೋಕಸಭಾ ಚುನಾವಣೆಯ ಫಲಿತಾಂಶಕ್ಕೆ ರಾಗ ಅಸಮಾಧಾನವನ್ನ ಹೊರಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಲವು ಸಚಿವರಿಗೆ ಈಗ ಢವ ಢವ ಎದೆ ಬಡಿತ ಅಂತೂ ಶುರುವಾಗಿದೆ. ಕ್ಷೇತ್ರದಲ್ಲಿ ಸೋಲು, ಸಚಿವರ ತಲೆದಂಡ ಹಾಗಾದ್ರೆ ಫಿಕ್ಸ್ ಆಗತ್ತಾ? ಸೋಲಿನ ಕಾರಣಗಳ ಬಗ್ಗೆ ವರದಿಯನ್ನ ಕೇಳಿದಾರಂತೆ ರಾಹುಲ್ ಅವರು. ಕ್ಷೇತ್ರಗಳ ಉಸ್ತುವಾರಿ ಹೊತ್ತಿರುವಂತಹ ಸಚಿವರ ತಲೆದಂಡ ಆಗತ್ತಾ ಹಾಗಾದ್ರೆ? ಬಹುಶಃ ಸಾಧ್ಯನೇ ಇಲ್ಲ. ವರದಿ ಸಲ್ಲಿಕೆ ನಂತರ ಹೈಕಮಾಂಡ್ ಸಚಿವರ ತಲೆದಂಡ ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಬಹಳ ಮುಖ್ಯವಾಗಿ DCM DK Shivakumar ರಾಜೀನಾಮೆ ನೀಡ್ತಾರಾ, ಸಿಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ನೀಡ್ತಾರಾ ಅಂತೇಳಿ ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ಳುತ್ತೆ. ಅವರ ಕ್ಷೇತ್ರದಲ್ಲಿ ಸೋತಿರುವಂಥವ್ರು ಅವರೇ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ರು. ಬಹುಶಃ ಇದು ಆಗಲ್ಲ, ಬಟ್ ಸರಿಯಾಗಿ ಅಂತೂ ಉಗಿದಿರ್ತಾರೆ ಏಕೆ ಸೋಲಾಯಿತು ಅಂತೇಳಿ. ಲೋಕಸಭಾ ಫಲಿತಾಂಶಕ್ಕೆ ರಾಗ ಅಸಮಾಧಾನವನ್ನ ಹೊರಹಾಕಿರುವಂಥ ಹಿನ್ನೆಲೆಯಲ್ಲಿ ಈಗ ಹಲವು ಸಚಿವರಿಗೆ ಡವ ಡವ ಎದೆ ಬಡಿತ ಅಂತೂ ಶುರುವಾಗಿದೆ. ಯಾಕೆ ಅಂತಂದ್ರೆ, ನಾವು ಗೆಲ್ಲಿಸಿಕೊಡ್ತೀವಿ ಅಂಥೇಳಿ ಇವರು ಕೊಟ್ಟಿರುವಂಥ ಲಿಸ್ಟನ್ನು ಫೈನಲ್ ಮಾಡಿದ್ರು. ಅಂದರೆ ಅಲ್ಲಿ ಹೈಕಮಾಂಡ್ ಏನು ಇರಲಿಲ್ಲ, ಇಲ್ಲಿ ರಾಜ್ಯದ ನಾಯಕರು ಕೊಟ್ಟಿರುವಂಥ ಲಿಸ್ಟೇ ಫೈನಲ್ ಆಗಿದೆ. ಇಂಥವ್ರಿಗೆ ನೀವು ಕೊಡಬೇಕು, ನಾವು ಗೆಲ್ಲಿಸಿಕೊಡ್ತೀವಿ ಅಂತೇಳಿ ಆ ಮಾತನ್ನು ಕೊಟ್ಟಿದ್ರಲ್ಲ, ಆ ಮಾತನ್ನು ಉಳಿಸ್ಕೊಂಡ್ರ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಬರುತ್ತೆ. ಹಾಗಾಗಿ ಆ ಕ್ಷೇತ್ರದಲ್ಲಿ ಸೋಲು ಮತ್ತೆ ಸಚಿವರ ತಲೆದಂಡ ಫಿಕ್ಸ್ ಆಗುವಂಥ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಬಹುಶಃ ಅದು ಆಗೋದಿಲ್ಲ. ಸೊ ಯಾವ ಯಾವ ಸಚಿವರ ಮೇಲೆ ತಲೆದಂಡದ ತೂಗುಗತ್ತಿ ಇದೆ ಅನ್ನೋದನ್ನು ಕೂಡ ನಾವು ನೋಡಲೇಬೇಕಾಗತ್ತೆ. Krishna Byregowda, Lakshmi Hebbalkar, doctor Parameshwar, Santosh Lad, Dinesh Gundu Rao, Madhu Bangarappa, Ramalinga Reddy, KH Muniyappa, MB Patil. ಸಾಧ್ಯನಾ? ಇವರ ತಲೆದಂಡ ಆಗತ್ತಾ? ಇವರೆಲ್ಲರೂ ದಿಗ್ಗಜ ನಾಯಕರು. ಸೊ ಇವರನ್ನ ಬಿಟ್ಟು ಬೇರೆಯವರು ಯಾರಿದ್ದಾರೆ? ಈಗ ಒಂದು ವೇಳೆ ಇವರಿಗೆ ತಲೆದಂಡ ಆಗಿದ್ದೇ ಆದಲ್ಲಿ ಇವ್ರನ್ನ ಬಿಟ್ಟು ಯಾರಿಗೆಲ್ಲ ಅವಕಾಶ ಇರಬಹುದು ಅಂಥೇಳಿ. ಬಟ್ ಈ ಹೆಸರುಗಳನ್ನು ನೋಡ್ತಾ ಇದ್ರೆ ಖಂಡಿತವಾಗಿಯೂ ಕೂಡ ಆಗಲ್ಲ. ಒಟ್ಟಿನಲ್ಲಿ ಸರಿಯಾಗಿ ಅಂತೂ ಕ್ಲಾಸ್ ತೆಗೆದುಕೊಂಡಿರ್ತಾರೆ. ಓವರ್ ಕಾನ್ಫಿಡೆನ್ಸ್ ಇತ್ತ, ಯಾಕೆ ಸೋಲಾಯಿತು, ನೀವು ಯಾಕೆ ಬೇರೆ ಬೇರೆ ಕ್ಷೇತ್ರಗಳಿಗೆ ಹೋಗಿ ಪ್ರಚಾರವನ್ನು ಮಾಡಿಲ್ಲ? ಸೋಲಿಗೆ ಕಾರಣ ಇರೋದು ಅದೇ, ಗ್ಯಾರಂಟಿಯನ್ನು ನಂಬಿಕೊಂಡಿದ್ರು, ಗ್ಯಾರಂಟಿ ಮೇಲೆ ಆತ್ಮವಿಶ್ವಾಸ, ಅತೀ ವಿಶ್ವಾಸ ಇತ್ತು, ಅದು ಒಂದು ಹಿನ್ನಡೆ ಆಗತ್ತೆ. ಆಮೇಲೆ ಈ ಸಚಿವರುಗಳು ತಮ್ಮ ಮಕ್ಕಳನ್ನು ಆಗಿರ್ಬೋದು ಅಥವಾ ಬೇರೆ ಕ್ಷೇತ್ರಕ್ಕೆ ಹೋಗಿ ಪ್ರಚಾರವನ್ನು ಮಾಡಿಲ್ಲ. ಸೊ ಹಾಗಾಗಿ ಇದೆಲ್ಲವೂ ಕೂಡ ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ಳುತ್ತೆ. ಬಹಳ ಮುಖ್ಯವಾಗಿ ಎಲ್ಲೆಲ್ಲಿ ಸೋಲಾಗಿದೆಯಲ್ಲ, ಬಾಗಲಕೋಟೆ ಆಗಿರ್ಬೋದು, ತುಮಕೂರು, ಚಿತ್ರದುರ್ಗ, ಸೊ ಈ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಸೋಲಾಗಿದೆ. ಚಿಕ್ಕಬಳ್ಳಾಪುರ ಆಗಿರ್ಬೋದು, ಹಾವೇರಿ, ಬೆಳಗಾವಿ, ಹಲವಾರು ಕ್ಷೇತ್ರಗಳಲ್ಲಿ ಪ್ರಯತ್ನ ಮಾಡಿದರೆ ಬಹುಶಃ ಆಗ್ತಾ ಇತ್ತು ಈ ಕ್ಷೇತ್ರಗಳಲ್ಲಿ. ಅಂದರೆ ನಾಯಕರಿಂದ ಪ್ರಯತ್ನ ಆಗಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಂದರೆ ಅವರವರ ಕ್ಷೇತ್ರದಲ್ಲಿ ಮಾತ್ರ ಸೀಮಿತ ಆಗಿದ್ರು ನಾಯಕರು, ತಮ್ಮ ಮಕ್ಕಳನ್ನು ಅಥವಾ ತಮ್ಮ ರಿಲೇಷನ್ ಜೊತೆ ಮಾತ್ರ ಇದ್ರು. ಬೇರೆ ಕ್ಷೇತ್ರಕ್ಕೆ ಹೋಗಿ ಅಥವಾ ಬೇರೆ ಅಭ್ಯರ್ಥಿಯ ಪರವಾಗಿ ನಾವು ಇದ್ದೀವಿ ಅಂಥೇಳಿ ಪ್ರಚಾರದಲ್ಲಿ ಏನಾದರೂ ತೊಡಗಿಸಿಕೊಂಡಿದ್ದೇ ಆದಲ್ಲಿ ಈ 18ರಿಂದ 20 ಸೀಟ್ಗಳು ಬಹುಶಃ ಬರಬಹುದಾಗಿತ್ತು. ಗ್ಯಾರಂಟಿ ಮೇಲೆ ನಂಬಿಕೆ ಇಟ್ಟರು. ಸೊ ಗ್ಯಾರಂಟಿ ಅವರಿಗೆ ಮುಳ್ಳಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಏನೇ ಇದ್ರೂ ಕೂಡ ನಮ್ಗೆ ಗ್ಯಾರಂಟಿ ಇದೆ, ಗ್ಯಾರಂಟಿ ನಮಗೆ ಗೆಲ್ಲಿಸ್ಕೊಡ್ತಾರೆ ಅಂಥೇಳಿ ಆತ್ಮವಿಶ್ವಾಸದಲ್ಲಿದ್ದರು. ಅದು ಹಿನ್ನಡೆಯಾಗಿದೆ. ಬಹಳ ಮುಖ್ಯವಾಗಿ ಇಲ್ಲಿ ಸಚಿವರ ಹೊಂದಾಣಿಕೆ ಕೊರತೆ, ಆರ್ಥಿಕ ಅಸಹಕಾರ, ಚುನಾವಣೆಯಲ್ಲಿ ಸರಿಯಾದ ರೀತಿಯಲ್ಲಿ ಪ್ರಚಾರ ಮಾಡದೇ ಇರೋದು, ಕೆಲವೆಡೆ ಬೇರೆ ಪಕ್ಷಗಳ ನಾಯಕರ ಜೊತೆ ಹೊಂದಾಣಿಕೆ ಮಾಡಿಲ್ಲ. ಸೊ ಹಾಗಾಗಿ ಎಲ್ಲ ಕಾರಣಗಳು ಇರುತ್ತೆ ಸೋಲು ಆಗೋದಕ್ಕೆ. ಚಿತ್ರದುರ್ಗ, ಹಾವೇರಿ, ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಬೆಳಗಾವಿ, ಬಾಗಲಕೋಟೆ ಸೇರಿದಂತೆ ಹಲವಾರು ಕ್ಷೇತ್ರಗಳಲ್ಲಿ ಮತ್ತಷ್ಟು ಪ್ರಯತ್ನವನ್ನು ಹಾಕಬೇಕಾಗಿತ್ತು. ಸೊ ಆ ರೀತಿ ಆರೋಪ ಇದೆ. ಸೊ ಜಿಲ್ಲಾಧ್ಯಕ್ಷರು ಮತ್ತು KPCC ಅಧ್ಯಕ್ಷರಾಗಿರ್ಬೋದು, CM ಹಾಗೂ ಉಸ್ತುವಾರಿ ಸಚಿವರು ಗೆದ್ದ ಅಥವಾ ಸೋಲಿನ ಕಾರಣ ಸಮೇತ ವರದಿಯನ್ನು ಕೊಡಬೇಕು ಅಂತೇಳಿ rahul gandhi ಸೂಚನೆಯನ್ನು ಕೊಟ್ಟಿದ್ದಾರೆ. ಲೋಕಸಭಾ ಚುನಾವಣಾ ನಿರೀಕ್ಷಿತ ಫಲಿತಾಂಶ ಬಂದಿಲ್ಲ. ಸೊ ಕಾರಣ ಏನು ಇರಬಹುದು ಅಂಥೇಳಿ ಸಹಜವಾಗಿ ಬೇಸರ ಇರುತ್ತೆ ರಾಹುಲ್ ಅವರಿಗೆ. ಯಾಕಂದರೆ ಈ ಬಾರಿ ನಿರೀಕ್ಷೆ ಇತ್ತು ಅಧಿಕಾರಕ್ಕೆ ಬರ್ತೀವಿ ಅಥವಾ ನಾವು ನಿರೀಕ್ಷೆ ಮಾಡೋದಕ್ಕಿಂತ ಹೆಚ್ಚು ಸ್ಥಾನಗಳು ನಮಗೆ ಸಿಗತ್ತೆ ಅಂತೇಳಿ. ಸೊ ಚುನಾವಣಾ ಉಸ್ತುವಾರಿ ಜೊತೆಗೆ ಸಚಿವರ ಜವಾಬ್ದಾರಿಯ ಬಗ್ಗೆ ಕಿಡಿಕಾರಿದ್ದಾರೆ. ಸೋಲಿನ ಕಾರಣಗಳ ಕುರಿತು ವರದಿ ಕೊಡಬೇಕು ಅಂತೇಳಿ ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.